ವಿಜಯಪುರ ತಾಲೂಕಿನ ಹಡಗಲಿ ಗ್ರಾಮದಲ್ಲಿ ಮಾರುತೇಶ್ವರ್ 58ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಗ್ರಾಮೀಣ ವಲಯದ ಟೆನ್ನಿಸ್ ಬಾಲ್ ಮತ್ತು ಕ್ರಿಕೆಟ್ ಪಂದ್ಯಾವಳಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಹೇಂದ್ರ ಕುಮಾರ್ ನಾಯಕ್ ಮತ್ತು ಅಶೋಕ ಗೌಡ ಪಾಟೀಲ್, ಊರಿನ ಹಿರಿಯರು, ನಿವೃತ್ತ ಶಿಕ್ಷಕರಾದ ಸುಭಾಷ್ ಗೌಡ ಪಾಟೀಲ್, ಸಿದ್ದು ಹಂಚನಾಳ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರು ಮತ್ತು ಯುವಕರು ಚಾಲನೆ ನೀಡಿದರು. ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ 15,000 ಮತ್ತು ದ್ವಿತೀಯ ಬಹುಮಾನ 11,000 ರೂಪಾಯಿ ಮತ್ತು ಪ್ರೋತ್ಸಾಹ ಬಹುಮಾನ ನೀಡಲಾಯಿತು.
ಏ ಸರಿ.
ಪಾದಗಳಿಗೆ ಮಣೆಮಣೆದು ಈ ವೇದಿಕೆಯ ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯರು, ನಮ್ಮ ಮಾರ್ಗದರ್ಶಕರಾದಂಥ ಅಶೋಕಗೌಡ ಪಾಟೀಲ್ ಅವರೇ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಈ ಊರಿನ ಹಿರಿಯರೇ, ಗ್ರಾಮ ಪಂಚಾಯತಿ ಸದಸ್ಯರೇ, PKPS ಉಪಾಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ ಹಾಗೂ ಯುವ ಮಿತ್ರರೇ, ಕ್ರೀಡಾ ಮನೋಭಾವದಿಂದ ಕ್ರೀಡೆಯನ್ನು ಆಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ, ಎಂಥ ಕಷ್ಟಗಳು ಬಂದರೂ ಆ ಎದುರಿಸುವಂಥ ಶಕ್ತಿ ನಮ್ಮ ಹತ್ರ ಬರ್ತದೆ. ನಾನು ಕ್ರೀಡಾಪಟು ಅಂತ ಹೇಳಾಕ ನಾಚಿಕೆ ಬೀಳುವಂಥ ಪರಿಸ್ಥಿತಿ ಆಗ್ಯದ ನಮಗೆ ರಾಜಕಾರಣ ಮತ್ತು ಪೊಲೀಸ್ ನೌಕರಿ ಬಂದು. ನಾನು ಮೊದಲ ಕಾಲೇಜ್ ಇದ್ದಾಗ ಕಾಲೇಜ್ ಜೀವಿತದಲ್ಲಿ ನಾನು ರಾಜ್ಯ ಲೆವೆಲ್ದಲ್ಲಿ ಪ್ರಶಸ್ತಿ ಪಡೆದು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ್ದೀನಿ ಅಥ್ಲೆಟಿಕಲ್ಲಿ. ಸೊ ಇವತ್ತು ಏನಾಗ್ಯದ, ಈಗ ತಮ್ಮೆಲ್ಲರಿಗೂ ಗೊತ್ತಿದ್ದ ನನಗೆ MLA ticket ಸಿಗಲಿಲ್ಲ, MP ticket ಸಿಗಲಿಲ್ಲ. ಎಲ್ಲರೂ ಹೇಳ್ತಿದ್ರು, ಏ ಅವನಿಗೇನು ಫೀಲೇ ಇಲ್ಲ ನೋಡ್ರಿ ಅದು ಅಂತೇಳಿ. ಫೀಲ್ ಇರ್ತದ, ಒಳಗೆ ಫೀಲ್ ಇರ್ತದ, ಮತ್ತು ಅದಕ್ಕೆ ಹೋರಾಟ ಮಾಡಕ್ಕೆ ಶಕ್ತಿನೂ ಐತಿ. ಈ ಹೋರಾಟ ಮಾಡಕ್ಕೆ ಶಕ್ತಿ ಎಲ್ಲಿಂದ ಬರ್ತಂದ್ರೆ, ನಾನು ಕ್ರೀಡಾಪಟು ಆದಾಗ PUC ಇದ್ದಾಗ ಒಬ್ಬರು RT Chavan ಅಂತೇಳಿ ಇಲ್ಲೇ ನಮ್ಮ ಮದಮಾಯಿದವರು, ಇವತ್ತು ಅವ್ರು ಮಿಲ್ಟ್ರಿದಲ್ಲಿ ಇದ್ದಾರೆ, ದಿಲ್ಲಿ ಒಳಗೆ ಇರ್ತಾರೆ. ಅವರು ದರ್ಬಾರ್ ಹೈಸ್ಕೂಲ್ ಅವ್ರದ್ದು, ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ದವರು. ದರ್ಬಾರ್ ಹೈಸ್ಕೂಲ್ ಅಂದ್ರೆ ಸ್ವಲ್ಪ ಪ್ರೈವೇಟ್, ಅವರಿಗೆ ಬೂಟ್ ಆಯಿತು, ಟ್ರ್ಯಾಕ್ ಸೂಟ್ ಆಯಿತು, ಅಲ್ಲಿ ಸ್ವಲ್ಪ ಅವೈಲೇಬಲ್ ಮಾಡ್ತಿದ್ರು. ನಮ್ಮ ಗೌರ್ಮೆಂಟ್ದವ್ರು ನಮ್ಮ ಯಾರು ಹೇಳಾರ ಕೇಳಾರ ಶಾಲೆಗಳು. PUC first year ಇದ್ದಾಗ ಅಲ್ಲಿ ಕ್ರೀಡೆ ಏನು ನಡೆದಿತ್ತು, ಅವಾಗ ಅವ್ನ ಚಾಂಪಿಯನ್ಶಿಪ್ ನನಗೆ ಮೂರನೇ ಸ್ಥಾನ ಬಂತು. ಎಲ್ಲರೂ ಒಂಥರ ಯಾವ್ದು ಬಿಟ್ರಪ್ಪ, ಕಂಡಾಪಟ್ಟಿ ಹುಡುಗರು ಹುಡುಗಿಯರೆಲ್ಲ ಚವ್ಹಾಣಣ್ಣ ಚವ್ಹಾಣಣ್ಣ ಅಂತೇಳಿ ಚಪ್ಪಾಳೆ ಹೊಡೆದು ನಮಗೆಲ್ಲ ಅಸಹ್ಯ ಅನ್ನಿಸ್ತು. ನಾನು ಅವತ್ತೇ ನಿರ್ಧಾರ ಮಾಡಿದ್ದೆ, ಮುಂದಿನ ಸಲ ಇದು ಚವ್ಹಾಣಣ್ಣ ಹೋಗ್ಬೇಕು, ನಾಯಕಣ್ಣ ಬರ್ಬೇಕಂತೇಳಿ ನಿರ್ಧಾರ ಮಾಡಿ ನಾನು ಪ್ರಾಕ್ಟೀಸ್ ಎಲ್ಲಿ ಒಟ್ಟ ಗ್ರೌಂಡಿಗೆ ಹೋಗಲಿಲ್ಲ. ಒಟ್ಟ ಹೊಲ್ದಾಗ ಏನು ನೇಗ್ಲಿ ಹೊಡೆದಿತ್ತಲ್ಲ, ನೇಗ್ಲಿ ಹೊಡೆದಿದ್ದ ಹೊಲ್ದಾಗೆ ಹೊಡುದು.
ಆ್ಯಕ್ಚುಲಿ ಎಲ್ಲರಿಗಿಂತ ಭಾಳ ಡೇಂಜರ್ ಪ್ರಾಕ್ಟೀಸ್ ಅಂದ್ರೆ ಏನು ನೇಗ್ಲಿ ಹೊಡೆದಿರ್ತೀವಿ ಇಂಥ ಹೊಲ್ದಾಗ ಏನು ನಾವು ಓಡಾಡ್ತೀವಲ್ಲ, ಇದು ಮನುಷ್ಯಾಗ ಸ್ಟ್ರೆಂತು ಅಷ್ಟೇ ಕೊಡ್ತದ, ಆಮೇಲೆ ಪ್ರಾಕ್ಟೀಸು ಹಂಗೆ ಆಗ್ತದೆ. ಕೆಲವೇ ಮತ್ತೆ 2001ರಲ್ಲಿ ಅಥವಾ 2000ದಲ್ಲಿ ನಾನು ಸೋತಿದ್ದೆ. 2001ರಲ್ಲಿ ಅದೇ ಗ್ರೌಂಡ್, ಅದೇ ಚವ್ಹಾಣಣ್ಣ, ಅದೇ ಮಹೇಂದ್ರಣ್ಣ, ಮತ್ತೆ ಬೇರೆ ಬೇರೆದವ್ರು ಬಂದಿದ್ರು. ನಾನು ಜನರಲ್ ಚಾಂಪಿಯನ್ಶಿಪ್ಪು ಮಾಡಿದೆ, ಒಂದೂ ಬಿಡಲಿಲ್ಲ ನಾನು. ನನ್ನ ಏನು ಇವೆಂಟ್ ಇತ್ತು 800, 1500 ಮತ್ತು 3000 ಮಾಡಿದೆ. ಕ್ರಾಸ್ ಕಂಟ್ರಿಗೆ ಶಿವಗಿರಿದಿಂದ ನಮ್ಮ ಹೊಲ ಐತೆ ಆ ಕಡೆ ಉತ್ತಮನಾಡ್ ರೋಡಿಗೆ, ಅಲ್ಲಿ ದಾಟಿ ಬರ್ಬೇಕಂತ ಒಂದಿತ್ತು. ನಾನು ಅಂದೆ, ನೋಡು ಚವ್ಹಾಣ, ನನ್ನ ಮುಗ್ದದ, ನಾನು ಹೆಂಗೋ ಜನರಲ್ ಚಾಂಪಿಯನ್ಶಿಪ್ ಆಗ್ಯದ, ಇದು ನೀವು ಮಾಡ್ಕೋ ಅಂತಂದ್ರೆ ಅವ ಏನಂದ, ಏ ದೋಸ್ತ, ಯಾರು ಬೇಕಾದವ್ರು ಬರಲಿ, ನಾ ಹೊಡಿತೀನಿ ಅಂದ. ನಾನು ಅಂದೆ, ಬೇಡ ಆಯಿತು, ನನಗೇನು ಬೇಕಾಗಿತ್ತು ನಾನು ಗೆದ್ಕೊಂಡಿನಿ, ಇದ್ರಾಗ ನೀ ಬಂದೆ ಅಂದ್ರೆ ಮತ್ತೆ ಮುಂದೆ ಇಬ್ರು ಕೂಡಿ ನಾವು ಸ್ಟೇಟ್ ಲೆವೆಲ್ಗೆ ಹೋಗೋಕ್ಕಾಗತ್ತಂತಂದೆ. ಅವ್ನು ಏ ಇಲ್ಲ ದೋಸ್ತ, ನಾ ಹೊಡೆದೇ ಹೊಡಿತೀನಿ ಅಂದ. ಸೊ ಸ್ಟಾರ್ಟ್ ಆಯಿತು. ಅಲ್ಲಿ ಬೆಳಗ್ಗೆ ಶಿವಗಿರಿ, ಕರೆಕ್ಟ್ ಶಿವಗಿರಿ ಒಂದು ಕಿಲೋಮೀಟ್ರ್ ಕಲ್ಲಿತ್ತು, ಅಲ್ಲಿಂದ ಬಿಟ್ಟರು. 4 ಕಿಲೋಮೀಟ್ರ್ ಹೋಗ್ಬೇಕು, 4 ಕಿಲೋಮೀಟ್ರ್ ಬರ್ಬೇಕು. ಸೊ ನಾನು 4 ಕಿಲೋಮೀಟ್ರ್ ಅವನ ಜೊತೆ ಎಂತ ಅಂತಂದ್ರೆ ಮಾತಾಡ್ಕೊತ ಓಡೋದು. ಅವ ರಗಡ್ ತ್ರಾಸ ಮಾಡ್ಕೊಳತ್ತಿದ್ದ, ಮಾತಾಡ್ಕೊತೇ ಓಡಿದೆ. ಹೊಳ್ಳೆ ಬರೋ ಮುಂದೆ ಮತ್ತೆ 2 ಕಿಲೋಮೀಟ್ರ್ ಅವ್ನಿಗೆ ನನ್ನ ಜೊತೆ ಕರ್ಕೊಂಡ್ ಬಂದೆ. ಏ ದೋಸ್ತ, ಇದು ಭಾಳ ಸ್ಲೋ ಆಗತ್ತದ ನನಗೆ, ನಾ ಏನು ಸ್ಪೀಡ್ ಹೋಗ್ತೀನಂದೆ. ಗಾಬರಿ ಆದವ. ಸೊ ಅಲ್ಲಿಂದ ಬರೀ 2 ಕಿಲೋಮೀಟ್ರ್ ಬರೋದ್ರೊಳಗೆ ಅವನಿಗೆ ನಾನು ಒಂದು 600 ಮೀಟ್ರ್ ದೂರ ಬಿಟ್ಟು ಬಂದಿದ್ದೆ. ಸೊ ಈ ಯಾಕೆ ಹೇಳತ್ತೀನಪ್ಪ ಅಂದ್ರೆ, ನಾವೇನು ನಾವು ಮೆಂಟಲಿ ನಾವು ಪ್ರಿಪೇರ್ ಆಗ್ತೀವಿ ಯಾವುದೇ ಒಂದು ಕ್ರೀಡೆ ಆಗಲಿ. ನಾನು ಒಂದು ಮಾತ್ರ ಕೈ ಮುಗಿದೆಲ್ಲ ಯುವಕರ ಹತ್ರ ಕೇಳ್ಕೊಳ್ಳೋದು, ಕೆಟ್ಟ ಚಟಗಳಿಂದ ನಾವು ದೂರ ಇರ್ಬೇಕಪ್ಪ ಅಂದ್ರೆ ನಾವು ಯಾವುದೇ ಒಂದು ಕ್ರೀಡೆ ಆಡ್ಬೇಕು. ಅದು ವಾಲಿಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಇರಲಿ, ಖೋ ಖೋ ಇರಲಿ, ಏನಾರ ಇರಲಿ, ಒಂದು ಕ್ರೀಡೆಯಲ್ಲಿ ನಾವು ಭಾಗವಹಿಸ್ತಿದ್ರೆ ನಾವು ಈ ದುಶ್ಚಟಗಳು ಸ್ಟಾರ್ ಆಗಿರ್ಬೋದು ಅಥವಾ ಶರಾಯಿ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಇಂಥದ್ರಿಂದ ಸ್ವಲ್ಪ ದೂರ ಇರ್ತೀವಿ. ಯಾಕಂದ್ರೆ ಸಿಗರೇಟ್ ಸೇದ್ ನೀವು ಮುಂಜಾನೆ ಓಡಾಕ್ ಹೋದೆ ಅಂತ ತಿಳ್ಕೊ, ಎದೆ ಉರಿತದೆ, ತ್ರಾಸ ಆಗ್ತದೆ. ಇದು ಅಂತ ಎಲ್ಲ ಬೇರೆ ಬೇರೆ ತ್ರಾಸ ಆಗೋದ್ರಿಂದ ಮನುಷ್ಯ ಆ ಚಟಕ್ಕೆ ಹೋಗಂಗಿಲ್ಲ. ಸೊ ಕ್ರೀಡೆಯಲ್ಲಿ ಈಗ ಗೌಡ್ರು ಹೇಳೋದ್ ಪ್ರಕಾರ ಕ್ರೀಡೆನ ಕ್ರೀಡೆ ಅಂತ ಭಾವಿಸ್ಕೊಂಡು ಇಲ್ಲಿ ಯಾವುದೇ ಅದು ಯಾವ ಊರದವ್ರು ಬರ್ಲಿ, ಇವತ್ತು ಬಿಜಾಪುರದವ್ರು ಬರಲಿ ಅಥವಾ ಎಲ್ಲಿ ಬೇರೆ ಬೇರೆ ಆಜು ಬಾಜು ಬೇರೆ ಗ್ರಾಮದಿಂದ ಬರಲಿ, ಕ್ರೀಡಾ ಮನೋಭಾವದಿಂದ ಆಡ್ಬೇಕು. ಸೋತಿ ಬಂದ್ರು ಆಯ್ತು ಬಿಡು, ಈಗೇನು ಸೋತಿ ಮುಂದಿನ ಸಲ ಗೆಲ್ಲು ನಾವು ಅಂತ ಭಾವನೆ ಇರಬೇಕು. ಹೊರಗಿನವ್ರಿಗೆ ಬಂದವರಿಗೆ ಹಂಪರ್ಗಳು ನಮ್ಮ ಊರವ್ರು ಇದ್ದಾಗ ಮತ್ತು ಹೊರಗಿನವ್ರಿಗೆ ಔಟ್ ಇದ್ರು ಔಟ್ ಕೊಡ್ಲಾರ್ದ ಮಾಡೋದು, ನಮ್ಮವ್ರು ಅದು ಫೋರ್ ಹೋಗ್ಲಿಕ್ಕೆ ಫೋರ್ ಏನಾರು ಮಾಡೋದು ಅಂಥವು ಆಗಬಾರ್ದು. ಯಾಕಂದ್ರೆ ಹೊರಗಿನವ್ರಿಗೆ ಬಂದವರಿಗೆ ತೃಪ್ತಿ ಸಿಗ್ಬೇಕು, ಯಾರಿಗೂ ಅನ್ಯಾಯ ಮಾಡೋದು ಬೇಡ, ನಿಮಗೂ ಅನ್ಯಾಯ ಆಗೋದು ಬೇಡ. ಸೊ ಕ್ರೀಡೆಯನ್ನ ಕ್ರೀಡಾ ಮನೋಭಾವದಿಂದ ಆಡಿ, ಸೋಲು ಗೆಲುವು ಯಾವುದೇ ಆಗಿರಲಿ ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ಬರುವ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡ ಪ್ರಮಾಣ ಆಗಲಿ. ಯುವಕರು ದುಶ್ಚಟಗಳಿಂದ ದೂರ ಇರ್ರಿ, ಸಣ್ಣ ಸಣ್ಣ ಹುಡುಗರಿಗೆ ಸ್ವಲ್ಪ ಕ್ರೀಡೆಯಲ್ಲಿ ಒತ್ತಾಕ್ರಿ. ಅದರ ಜೊತೆಗೆ ಶಿಕ್ಷಣನೂ ಭಾಳ ಮಹತ್ವದ. ಇವತ್ತಿನ ಕಾಲನಾಗ ಶಿಕ್ಷಣ ಭಾಳ ಅವಶ್ಯಕತೆ ಅದು. ವೇದಿಕೆ ಮೇಲೆ ಕೂತಂತ ಎಲ್ಲ ಹಿರಿಯರಿಗೆ ನಾನು ಒಂದು ಕಳ್ಕಳಿ ವಿನಂತಿ ಏನಪ್ಪಾ ಅಂದ್ರೆ, ನಾವೆಲ್ಲೆಲ್ಲೋ ಹಾಳು ಮಾಡ್ಕೊಂತಿದ್ವಿ ಪೂಜಾರಿ, ಹೌದಲ್ರಿ? ಎಲ್ಲ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಎಲ್ಲ ಹಾಳು ಮಾಡ್ತಿರ್ತೀವಿ. ಸೊ ಶಿಕ್ಷಣಕ್ಕಾಗಿ ಸ್ವಲ್ಪ ಹೆಚ್ಚಿನ ಒತ್ತನ್ನು ತಾವು ನೀಡಬೇಕಂತ ಹೇಳಿ ತಮ್ಮಲ್ಲಿ ಕಳ್ಕಳಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.